ಒಂದು ನಿಮಿಷ, ಒಂದು ನಿಮಿಷ. ಹಲೋ, ಸಾಕು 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 ಸಾಕು. Wait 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 wait. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಫಸ್ಟು appuಗೆ ಆಲ್ the best. PRK ಅಂತ ಮಾಡಿರೋದು ಭಾಳ ಖುಷಿ ಆಗುತ್ತೆ. ಯಾಕಂದ್ರೆ appu ಒಂಥರ ನಮಗಿಂತ ಎಲ್ಲರಿಗಿಂತ ಸ್ವಲ್ಪ ಡಿಫ್ರೆಂಟ್. ಯಾಕಂದ್ರೆ ನಾವು ಒಂಥರ ಅಂದ್ರೆ appu ಒಂಥರ. ಯಾಕಂದ್ರೆ
ನಮಸ್ಕಾರ ವೀಕ್ಷಕರಿಗೆ, ನಾನು ವಾದಿರಾಜ್ ಸಾಗರ್. ಈ ಸಿನಿಮಾ ರಂಗ ಅನ್ನೋ ಬೃಹತ್ ವೇದಿಕೆ ಅನ್ನೋಲ್ಲಿ ಒಬ್ಬ ಕಲಾವಿದನಾಗಿ ಅಥವಾ ತಂತ್ರಜ್ಞನಾಗಿ ನಿರ್ದೇಶನಾಗಿ ಗುರುತಿಸ್ಕೊಳ್ಳೋದು ಬಹಳ ಕಷ್ಟ. ಹೊಸಬರಾಗಿ ಅಂತ ಬಂದಾಗ ಅವ್ರಿಗೆ ಕೆಲವು ಸತಿ ಅದೃಷ್ಟ ಬೇಕಾಗತ್ತೆ, ಇಲ್ಲ ಅವರ ಪ್ರಯತ್ನ ಬೇಕಾಗತ್ತೆ. ಹೀಗೆಲ್ಲ ಬೇಕಾದಾಗಲೂ ಕೂಡ ಇವರನ್ನ ನಂಬ್ಕೊಂಡು ನಿರ್ಮಾಣ ಮಾಡೋದಕ್ಕೆ ಒಬ್ಬ ನಿರ್ಮಾಪಕ ಬೇಕು. ಹೌದು, ಯಾರು ಕೂಡ ಅಷ್ಟೊಂದು ದುಡ್ಡು ಹಾಕ್ಬಿಟ್ಟು ಇಂಥ ಒಂದು ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಪಡೋದು ಬಹಳ ಕಷ್ಟ. ಒಂದು ವೇಳೆ ಅಂತ ನಿರ್ಮಾಣ ಮಾಡೋದಕ್ಕೆ ನಿರ್ಮಾಪಕರು ಮುಂದೆ ಬಂದರೂ ಕೂಡ ಆ ಚಿತ್ರ ಪೂರ್ತಿ ಆದ್ಮೇಲೆ ಅಥವಾ ಪೂರ್ತಿ ಆದ್ಮೇಲೆ ಆ ಚಿತ್ರಕ್ಕೆ ಏನು ಪ್ರಮೋಷನ್ ಅಂತ ಹೇಳ್ತೀವಿ, ಅದಕ್ಕೆ ಹಿರಿಯ ನಟರ ಸಹಾಯ ಬೇಕಾಗತ್ತೆ. ಅಂದ್ರೆ ಈಗೇನು ಈಗ ಆಲ್ರೆಡಿ ಹೆಸರಾಂತ ಕೆಲವು ನಟರಿದ್ದಾರೆ, ನಾಯಕ ನಟರಿದ್ದಾರೆ, ಅವರು ಈ ಚಿತ್ರಗಳ ಟ್ರೈಲರ್ ರಿಲೀಸ್ ಮಾಡೋದಾಗ್ಲಿ, ಸಾಂಗ್ ರಿಲೀಸ್ ಮಾಡೋದಾಗ್ಲಿ ಈ ಮುಖಾಂತರ ಅವ್ರು ಪ್ರೋತ್ಸಾಹ ಕೊಡ್ಬೇಕಾಗತ್ತೆ. ಕೆಲವಂತ ವೇದಿಕೆ ಕೊಡಲು ಕೂಡ ಅವ್ರು ಬಂದ್ಬಿಟ್ಟು ಈ ಚಿತ್ರವನ್ನ ನೋಡಿ ಅಂತ ಅವ್ರ ಅಭಿಮಾನಿಗಳಿಗೆ ಹೇಳ್ಬೇಕಾಗತ್ತೆ. ಆಗ್ಲೇ ಕೂಡ ಆ ಚಿತ್ರ ಓಡೋದು. ಯಾಕಂದ್ರೆ ನಿರ್ಮಾಣ ಮಾಡಿದವನು ಹಣ ಹೂಡಿದಾನೆ, ಅವನಿಗೆ ಆ ಹಣ ಬೇಕು ಅಂತ ಹೇಳಿದಾಗ ಈ ತರ ನಾಯಕ ನಟರ ಸಹಾಯವನ್ನ ತಗೊಂತಾರೆ. ಉದಾಹರಣೆಗೆ Darshan Thoogudeepa ಆಗಿರ್ಬೋದು, ಸುದೀಪ್ ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಧ್ರುವ ಸರ್ಜಾ ಆಗಿರ್ಬೋದು, ಹೀಗೆ ಆಲ್ರೆಡಿ ಹೆಸರಾಂತ ಕಲಾವಿದರ ಒಂದು ಅವ್ರ ಜೊತೆಗೆ ಹೆಲ್ಪ್ ತಗೊಂಡು ಈ ಚಿತ್ರವನ್ನು ನೋಡಿ ಅಂತ ಹೇಳಿ ಖಂಡಿತ ಮೀಡಿಯಾದ ಬರ್ತಾರೆ. ಅದ್ರಿಗಿಂತ ಮುಂಚೆ ನಮ್ಮ ನಿಮ್ಮ ಅಚ್ಚುಮೆಚ್ಚಿನ puneeth rajkumar, ಡಾಕ್ಟರ್ puneeth rajkumar ಕೂಡ ಈ ತರ ಅನೇಕ ಮೂವಿಗಳನ್ನ, ಅನೇಕ ಹೊಸ ನಟರನ್ನ, ಅನೇಕ ನಿರ್ಮಾಪಕರನ್ನ ಕೂಡ, ನಿರ್ದೇಶಕರನ್ನು ಕೂಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಯಾವುದೇ ಹೊಸ ಕಲಾವಿದರು ಹೋದ್ರು ಕೂಡ ಅವ್ರ ಚಿತ್ರಗಳನ್ನ ನಮ್ಮ puneeth rajkumar ಅವರು ಕೂಡ ಪ್ರಮೋಷನ್ ಮಾಡ್ತಾ ಇದ್ರು ಅಂತ ಗೊತ್ತಿದೆ. ಆದ್ರೆ ಇದರಿಗಿಂತ ಇವೆಲ್ಲ ನಟರಿಗಿಂತ ಯಾಕೆ ನಾವು puneeth rajkumar ಅವರು ವಿಭಿನ್ನ ಅಂತ ಹೇಳ್ತೀವಿ ಅಂದ್ರೆ, ನೋಡಿ, 2017ರಲ್ಲಿ PRK production house ಅಂತ ಹೇಳಿ puneeth rajkumar ಹುಟ್ಟಾಕ್ತಾರೆ. ಹೌದು, ಅವ್ರದೇ ನಿರ್ಮಾಣ ಸಂಸ್ಥೆಯನ್ನು ಹುಟ್ಟಾಕ್ತಾರೆ. ಅವರ ಬಂಡವಾಳವನ್ನ ಹಾಕಿ, ಅಂದ್ರೆ ಅವರ ದುಡ್ಡನ್ನ ಹಾಕಿ ಹೊಸ ಕಲಾವಿದರಿಗೆ, ಹೊಸ ತಂತ್ರಜ್ಞರಿಗೆ, ಹೊಸ ನಿರ್ದೇಶಕರಿಗೆ ಅವಕಾಶವನ್ನ ನೀಡ್ತಾ ಹೋಗ್ತಾರೆ. ಹೌದು, ಈಗ ತಮ್ಮ ದುಡ್ಡನ್ನ ತಮ್ಮ ಚಿತ್ರಗಳಲ್ಲೇ ತೊಡಸಿದ್ರೆ ಆಲ್ರೆಡಿ ಹೆಸರಾಂತರ ಕಲಾವಿದರು ಒಳ್ಳೆ ಚಿತ್ರಗಳನ್ನು ಮಾಡ್ತಾ ಇದ್ದಾರೆ, ಅಲ್ಲಿ ಡಬಲ್ ಅಲ್ಲ ತ್ರಿಬಲ್ ಕೂಡ ಮಾಡ್ಕೊಬೋದು. ಆದ್ರೆ ಅವ್ರ ಇದನ್ನೆಲ್ಲ ಮೀರಿ ಅವ್ರ ಉದ್ದೇಶ ಬೇರೆ ಆಗಿತ್ತು. ಯಾಕಂದ್ರೆ ಹೊಸ ಕಲಾವಿದರಿಗೆ ತರಬೇಕು, ಹೊಸ ತಂತ್ರಜ್ಞರಿಗೆ ತರಬೇಕು ಅಂತ ಯೋಚನೆ ಮಾಡಿದ್ರು. ಈಗ ನಾವ್ ಹೇಳ್ತೀವಲ್ಲ, ತಾವು ಬೆಳೆಯದೆ ತಾವು ಬೆಳೆಯೋದಷ್ಟೇ ಅಲ್ಲ, ಬೇರೆಯವರನ್ನ ಕೂಡ ಹೇಗೆ ಬೆಳೆಸಬೇಕು ಅನ್ನೋದ್ರ ಯೋಚನೆ ಮಾಡ್ತಾರೆ ಬೇರೆ ನಟರು ಅಂತ ಹೇಳ್ತೀವಿ. puneeth rajkumar 2017ರಿಂದ ಅದು ಪ್ರಾರಂಭ ಮಾಡಿದ್ರು. ಅದನ್ನ ಯಾರೋ ನಿರ್ಮಾಣ ಮಾಡಿದ್ದ ಚಿತ್ರಕ್ಕೆ ಹೋಗಿ ಪ್ರೋತ್ಸಾಹ ಕೊಡೋದಲ್ಲ, ತಾವೇ ಅದನ್ನ ಹಣಕಾಸನ್ನ ಹಾಕಿ ಬೇರೆ ನಿರ್ಮಾಪಕರಿಗೆ, ಕಲಾವಿದರಿಗೆ, ತಂತ್ರಜ್ಞರಿಗೆ ಆ ಸ್ಥಾನವನ್ನ ನೀಡ್ತಾ ಚಿತ್ರವನ್ನ ಪ್ರಾರಂಭಿಸಿದ್ರು. PRK studio, Parvathamma Rajkumar production house ಅಂತೇಳಿ ಪ್ರಾರಂಭಿಸಿದ್ರು. ಅದು ನಿಮ್ಗೆಲ್ಲ ಗೊತ್ತಿದೆ. ಅದರಲ್ಲಿ ಮೊದಲು ಮೂಡಿ ಬಂದಿದ್ದ ಚಿತ್ರ mayabazzar, ಕವಲ್ದಾರಿ, ಫ್ರೆಂಚ್ ಬಿರಿಯಾನಿ ಹಾಗೂ ಇಲ್ಲಿ ತನಕ ಆಚಾರ್ ಕೋ ಅಂಡ್ ಆಚಾರ್ ಅಂಡ್ ಕೋ ಅಂತೇಳಿ. ವಿಧಿ ಗೊತ್ತಿದೆ ನಿಮಗೆ. puneeth rajkumar ಅವರು ನಮ್ಮ ಮಧ್ಯದಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಆದ್ರೆ ಅವರ ಕನಸನ್ನ ನನಸು ಮಾಡೋದಕ್ಕೆ ಅವರ ಧರ್ಮಪತ್ನಿ ಅಶ್ವಿನಿ ರಾಜ್ಕುಮಾರ್ ಅವರು ಸತತ ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲಿಯವರೆಗೆ ಆ ಚಿತ್ರತಂಡ PRK ನಿರ್ಮಾಣ ಹೌಸು 10 ಚಿತ್ರವನ್ನ ಹೊರಗಡೆ ತಂದಿದೆ. ಜನ ನೋಡಿ, ಯಾವುದೇ ಒಂದು ನಿರ್ಮಾಣ ಸಂಸ್ಥೆ ಆಗ್ಲಿ ದುಡ್ಡು ಹಾಕಿದ ಮೇಲೆ ಅದ್ರ ಬಂಡವಾಳ ಬರಬೇಕು, ಅದರ ಏನು ಲಾಭ ಬರಬೇಕು, ಆವಾಗಲೇ ಆ ಚಿತ್ರತಂಡ ಮುಂದೊಂದು ಚಿತ್ರವನ್ನ ಮಾಡೋದಕ್ಕೆ ಹುಮ್ಮಸ್ಸು ಸಿಗತ್ತೆ. ಆದ್ರೆ ಅಶ್ವಿನಿ puneeth rajkumar ಅವರು ಯಾವ ಪ್ರಯತ್ನವನ್ನು ಬಿಡದೆ, ಅಂದ್ರೆ puneeth rajkumar ಹೋದ ನಂತರ ಕೂಡ ಅನೇಕ ಚಿತ್ರಗಳನ್ನ ನಿರ್ಮಾಣ ಮಾಡಿದ್ರು. ಯಾಕಂದ್ರೆ ಇದು ಕೇವಲ puneeth rajkumar ಅವರ ಕನಸನ್ನ ಸಾಕಾರಗೊಳಿಸೋದಕ್ಕೆ. ಈಗ ನಾವು ಅಭಿಮಾನಿಗಳಾಗಿ, ಒಬ್ಬ ಸಿನಿ ರಸಿಕರಾಗಿ ನಾವು ಮಾಡ್ಬೇಕಾಗಿದೆ ಹೇಳಿ, ಆ PRK ಸಂಸ್ಥೆ ನಿರ್ಮಿಸಿದಂತ ಚಿತ್ರವನ್ನ ನಾವು ಸಿನಿಮಾ ಥಿಯೇಟರ್ ಅಲ್ಲಿ ನೋಡ್ಬೇಕು, ಇಲ್ಲ ಹಾಗೆ ಒಂದ್ ವೇಳೆ ಮಿಸ್ ಆದ್ರೂ ಕೂಡ OTT ಅಲ್ಲಿ ನೋಡ್ಬೇಕು. ಯಾಕಂದ್ರೆ ಇವೆಲ್ಲ ನಾವು ಪ್ರೋತ್ಸಾಹ ನೀಡಿದ್ರೆ ಮಾತ್ರ ಆ ಸಂಸ್ಥೆ ಇನ್ನೂ ಚಿತ್ರಗಳನ್ನ ಮಾಡೋದಕ್ಕೆ ಸಾಧ್ಯ. ಇನ್ನೊಂದಿಷ್ಟು ಕಲಾವಿದರನ್ನ, ತಂತ್ರಜ್ಞರನ್ನ, ನಿರ್ಮಾಪಕರನ್ನ, ನಿರ್ದೇಶಕರನ್ನ ಈ ಚಿತ್ರರಂಗಕ್ಕೆ ತರಕ್ಕೆ ಸಾಧ್ಯ. ಹಾಗಾಗಿ ದಯವಿಟ್ಟು ಆ ಚಿತ್ರಗಳನ್ನ ನೋಡಿ. ನಿಮಗೆ ಆ PRK ಸಂಸ್ಥೆ ನಿರ್ಮಿಸಿದಂತ ಚಿತ್ರಗಳು ಯಾವುದು ಅಂತ ನೋಡ್ಬೇಕು ಅಂದ್ರೆ ಗೂಗಲ್ ಹೋಗಿ ಸರ್ಚ್ ಮಾಡಿದ್ರೆ ಸಿಗತ್ತೆ. ಹಾಗೆ ನಾನು ಇನ್ನೊಂದಿಷ್ಟು ಕೆಲವಷ್ಟು ಲಿಸ್ಟ್ಗಳನ್ನ ನಿಮಗೆ ಕೊಡ್ತೀನಿ ಕಮೆಂಟ್ ಮುಖಾಂತರ ಅಥವಾ ವಿಡಿಯೋ ಮುಖಾಂತರ ಅಂತ ಹೇಳ್ತಾ, ದಯವಿಟ್ಟು puneeth rajkumar ಅವರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಅವರ ಕನಸೇನಿದೆ ಅದನ್ನ ಸಾಕಾರಗೊಳಿಸೋಕೆ ನಾವು ಪ್ರಯತ್ನ ಪಡೋಣ. ಸರಿ, ಈ ವೇದಿಕೆ ಅನ್ನೋದು ಸಾಮಾನ್ಯವಾಗಿ ಅಷ್ಟು ಜನಕ್ಕೆ ಸಿಗೋದಿಲ್ಲ. ಇಂಥ ವೇದಿಕೆ ಸಿಕ್ಕಿದಾಗ ಅದೃಷ್ಟ ಅನ್ಕೊಬೇಕು, ಅವರ ಪ್ರಯತ್ನ ಅನ್ಬೇಕು. ಇದರೆಲ್ಲ ಸರ್ ಯಾರೇ ಆಗ್ಲಿ, ನಟರು, ನಟನ, ಕಲಾವಿದರು ಬಹಳ ಜನ ಸಿಗ್ತಾರೆ ತಂದೆಯವರು. ಆದ್ರೆ ಅವರನ್ನು ಪರಿಚಯ ಮಾಡ್ಕೊಂಬೇಕಾದ್ರೆ ದುಡ್ಡು ಹಾಕೋ, ಬಂಡವಾಳ ಹಾಕೋ ನಿರ್ಮಾಪಕರು ಬೇಕಾಗ್ತಾರೆ. ಸುಮ್ನೆ ಯಾರೋ ಒಬ್ರು ಚಿತ್ರ ಮಾಡಿದ್ರು, ನಾನು ಅಲ್ಲಿ ಬಂದ್ಬಿಟ್ಟು ಓಕೆ ಈ ಕಲಾವಿದರನ್ನ ಬೆಳೆಸಿ ಅನ್ನೋದು ಬೇರೆ, ತನ್ನ ದುಡ್ಡನ್ನು ಹಾಕಿ ಕಲಾವಿದರನ್ನ ಬೆಳೆಸೋದು ಬೇರೆ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.